ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ಈ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ನಿಮಗೆ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ. ಈ ವ್ಲಾಗ್ನಲ್ಲಿ ನಾನು ನನ್ನ ಮಗನಿಗೆ ಕಿವಿ ಚುಚ್ಚಿಸೋ ಶಾಸ್ತ್ರನ ಹೇಗೆ ಮಾಡಿದ್ವಿ, ಎಷ್ಟು ದಿನಕ್ಕೆ ಮಾಡಿದ್ವಿ, ತುಂಬ ಜನ ಕೇಳ್ತಾ ಇರ್ತೀರ ಕಾಮೆಂಟ್ಸ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಹಾಗೆಯೇ ಯೂಟ್ಯೂಬ್ನಲ್ಲಿ, ಪಾಪು ಹೆಸರೇನು, ಮನೆಯಲ್ಲಿ ಏನಂತ ಕರೀತಿದ್ದೀರಾ ಪಾಪುಗೆ ಅಂತ ಹೇಳಿಬಿಟ್ಟು. ನಾನು ಈ ಬ್ಲಾಗನ್ನು ಆದಷ್ಟು ರಾ ವ್ಲಾಗನ್ನು ಶೇರ್ ಮಾಡೋಣ ಅಂತ ಹೇಳಿ ಶೇರ್ ಮಾಡೋಣ ಅಂತ ಮಾಡಿದ್ದೆ. ಅದು ಕಾಪಿರೈಟ್ ಇಶ್ಯೂ ತೋರಿಸ್ತಾ ಇದೆ, ಹಾಗಾಗಿ ನಾನೇ ವಾಯ್ಸ್ ಓವರನ್ನು ಕೊಡೋಣ ಅಂತ ಕೊಡ್ತಾಯಿದ್ದೀನಿ. ಕಿವಿ ಚುಚ್ಚೋದಕ್ಕೆ ನಾವು ಕೊಣನೂರಿಗೆ ಹೋಗ್ತಾಯಿದ್ವಿ. ಅಪ್ಪನ ಫ್ರೆಂಡ್ ಜ್ಯುವೆಲರಿ ಅಂಗಡಿ ಇದೆ. ನನ್ನ ಮಗಳಿಗೆ ಕೂಡ ಅವ್ರ ಹತ್ರನೇ ಕಿವಿ ಚುಚ್ಚಿಸಿದ್ದು, ಹಾಗಾಗಿ ಮಗಂಗೂ ಕೂಡ ಅಲ್ಲೇ ಚುಚ್ಸೋಣ ಅಂತ ಹೇಳಿ ಬೆಳಿಗ್ಗೆನೇ ರೆಡಿ ಆಗ್ತಾಯಿದ್ದೀವಿ. ನಾನು, ಅಮ್ಮ, ಅಪ್ಪ, ನನ್ನ ಮಗಳು ಹಾಗೆ ಪಾಪು, ನಾವು 4 ಜನ ಹೋಗ್ತಾಯಿದ್ವಿ. ಎಷ್ಟು ದಿನಕ್ಕೆ ಕಿವಿನ ಚುಚ್ಚಿಸ್ಬೇಕು ಅಂತ ತುಂಬ ಜನ ಕೇಳ್ತಾಯಿದ್ರು. ಕೆಲವೊಬ್ಬರು 5 ತಿಂಗ್ಳಿಗೆ ಚುಚ್ಚಿಸ್ತಾರೆ, ಕೆಲವೊಬ್ಬರು 9 ತಿಂಗ್ಳಿಗೆ ಚುಚ್ಚಿಸ್ತಾರೆ. ನಾವು ನನ್ನ ಮಗಳ ಕೂಡ 5 ತಿಂಗಳು ಇರೋವಾಗ ಚುಚ್ಚಿಸಿದ್ದು, 6 ತಿಂಗಳು ತುಂಬ ಅಷ್ಟರೊಳಗಡೆ ಚುಚ್ಚಿಸ್ಬೇಕು ಅಂತ ಹೇಳಿ ಚುಚ್ಚಿಸಿದ್ದು. ಇವನಿಗೂ ಕೂಡ ಹಾಗೇ ಚುಚ್ಚಿಸೋಣ ಅಂತ ಹೇಳಿ ಹೊರಟಿದ್ದೀವಿ. ನಾವು ಒಂದು 4-5 ಡೇಸ್ ಹಿಂದೆಯೇ ಚುಚ್ಚಿಸ್ಬೇಕಾಗಿತ್ತು. ಏನೋ ರೀಸನ್ಗಳಿಂದ ಚುಚ್ಚಿಸೋದಕ್ಕಾಗಲಿಲ್ಲ, ಅಪ್ಪ ಅಮ್ಮ ಎಲ್ಲ ಹೋಗಿದ್ದರು. ಹಾಗಾಗಿ ಇವತ್ತು ಫೈನಲಾಗಿ ಚುಚ್ಚಿಸೋಣ ಅಂತ ಹೇಳಿ ಹೊರಟಿದ್ದೀವಿ. ನಮ್ಮ ಮನೆಯಿಂದ ಒಂದು 10-12 ಕಿಲೋಮೀಟರ್ ಆಗುತ್ತೆ ಕೊಣನೂರಿಗೆ. ಅಮ್ಮನ ಮನೆಗೆ ಅದೇನೇ ಹತ್ತಿರ, ಕನ್ವೀನಿಯೆಂಟ್ ಕೂಡ. ಹಾಗಾಗಿ ಹೊರಟಿದ್ದೀವಿ, ನೋಡ್ತಾ ಇರ್ಬೋದು. ಪಾಪುಗೆ ಲಾಸ್ಟ್ ಟೈಮ್ ಅಮ್ಮ ನಮ್ಮ ಅತ್ತಿಗೆ ಮನೆ ಫಂಕ್ಷನಿಗೆ ಹೋದಾಗಲೇ ಬೆಳ್ಳಿ ಉಡ್ದಾರ ಹಾಗೆ ಕಾಲ್ಗೆಜ್ಜೆ, ದೃಷ್ಟಿ ಬಳೆ ಎಲ್ಲ ತೊಗೊಂಡಿದ್ರು. ಹಾಗಾಗಿ ಈ ವ್ಲಾಗ್ನಲ್ಲಿ ಬರೀ ಕಿವಿ ಚುಚ್ಚೋದಷ್ಟೇ ಶೇರ್ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ತೊಗೊಂಡು ಬಂದಿದ್ದರಿಂದ ಇವತ್ತೇನು ಅದನ್ನೆಲ್ಲ ತೊಗೊಳೋದಕ್ಕೆ ಹೋಗ್ತಾ ಇಲ್ಲ, ಜಸ್ಟ್ ಕಿವಿನ ಚುಚ್ಚಿಸ್ಕೊಂಡು ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ನೋಡೋಣ ಎಷ್ಟಾಗುತ್ತೆ ಏನು ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಸಾಧ್ಯ ಆದರೆ ಶೇರ್ ಮಾಡ್ತೀನಿ. ನಾವು ಇಷ್ಟು ಬೇಗ ಏನಕ್ಕೆ ಹೋಗ್ತಾ ಇದ್ದೀವಿ ಅಂತಂದರೆ, ಕೆಲವೊಬ್ಬರು ಸಂಜೆ ಕೂಡ ಕಿವಿ ಚುಚ್ಚಿಸೋ ಶಾಸ್ತ್ರ ಮಾಡ್ತಾರೆ. ಬಟ್ ನಮ್ಮಲ್ಲಿ ಏನಂತಂದರೆ ಗೊತ್ತಿಲ್ಲ, ಇದು ಬೇರೆ ಕಡೆನೂ ರೂಢಿ ಇದೆಯಾ ಅಂತ ಹೇಳಿ. ನನ್ನ ಮಗ ಸ್ವಲ್ಪ ಸೌಂಡ್ ಮಾಡ್ತಾ ಇರ್ತಾನೆ, ಪ್ಲೀಸ್ ಇಗ್ನೋರ್ ಮಾಡಿ ಅಂತ ಪ್ರತಿ ವ್ಲಾಗ್ನಲ್ಲೂ ಕೇಳ್ಕೊತಾ ಇರ್ತೀನಿ. ನಮ್ಮ ಮನೆಗಳಲ್ಲಿ ಕಿವಿ ಚುಚ್ಚಿಸುವಾಗ ಬೆಳಿಗ್ಗೆನೇ ಚುಚ್ಚಿಸೋದು ಏನಕ್ಕಪ್ಪ ಅಂತಂದರೆ, ಮಧ್ಯಾಹ್ನ ಆದಮೇಲೆ ಕಿವಿ ಚುಚ್ಚಿಸ್ಬಾರ್ದು ಅಂತ ದೊಡ್ಡವ್ರು ಹೇಳ್ತಾರೆ. ಇಳಿ ಹೊತ್ತಿನಲ್ಲಿ ಕಿವಿನ ಚುಚ್ಚಿಸ್ಬಾರ್ದು ಮಕ್ಕಳಿಗೆ, ಬೆಳಗ್ಗೆ ಟೈಮ್ ಕಿವಿನ ಚುಚ್ಚಿಸಿದ್ರೆ ಮಕ್ಳಿಗೂ ಕೂಡ ಒಳ್ಳೆಯದು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಹಾಗಾಗಿ ಮಧ್ಯಾಹ್ನ ಮೇಲೆ ಅಪ್ಪನ ಫ್ರೆಂಡ್ ಕೂಡ ಚುಚ್ಚಿಸ್ಬೇಡಿ ಅಂತ ಹೇಳಿದರು. ಹಾಗಾಗಿ ಬೆಳಗ್ಗೆನೇ ಹೊರಟಿದ್ವಿ. ಅವಳಿಗೂ ಕೂಡ ಹಾಗೆ ಮಾಡಿದ್ದು. ನಾವೊಂದು 10 ನಿಮಿಷದಲ್ಲಿ ಅಂಗಡಿಗೆ ಬಂದು ರೀಚ್ ಆದ್ವಿ ಅಂತಲೇ ಹೇಳ್ಬೋದು.
ಬಂದ ತಕ್ಷಣ ನೋಡೋಣ ಯಾವುದಾದ್ರೂ ಒಂದು ಚೆನ್ನಾಗಿರೋದು ಸೆಲೆಕ್ಟ್ ಮಾಡೋಣ, ಕೊಂಡ್ಲನೇ ಹಾಕ್ಸೋಣ, ಮಕ್ಕಳಿಗೆ ಕೊಂಡ್ಲು ಹಾಕ್ಸಿದ್ರೇ ಮುದ್ದಾಗಿ ಕಾಣಿಸ್ತಾರಲ್ವ, ಹಾಗಾಗಿ ಆ ಕೊಂಡ್ಲನೇ ಹಾಕ್ಸೋಣ ಅಂತ ಹೇಳಿ ಅಮ್ಮ ನನ್ನನ್ನೇ ನೋಡೋದಕ್ಕೆ ಹೇಳಿದರು. ಹಾಗಾಗಿ ಅಮ್ಮ ಪಾಪು ಎತ್ಕೊಂಡು ಕೂತಿದ್ದಿದ್ರಿಂದ ನಾನೇ ನೋಡೋಣ ಡಿಸೈನ್ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೆ. ಅದರಲ್ಲಿ ಒಂದು 7-8 ಸೆಲೆಕ್ಟ್ ಮಾಡಿದೆ. ಅದರಲ್ಲೇನು ಡಿಫ್ರೆಂಟಾಗಿರೋದೇನು ತುಂಬ ಡಿಫ್ರೆಂಟಾಗಿರೋದೇನು ಸಿಗೋದಿಲ್ಲ. ಹೆಣ್ಮಕ್ಳಿಗಾದರೆ ಒಂದು ಪುಟ್ಟ ಜುಮ್ಕ ಥರ ಬರುತ್ತೆ ಕೆಳಗಡೆಗೆ, ಆ ಥರದ್ದೊಂದಿತ್ತು. ಅದೇನು ಅಷ್ಟೊಂದು ಇಷ್ಟ ಆಗಲಿಲ್ಲ ನನಗೆ. ನನ್ನ ಮಗಳಿಗೆ ಬಂದು ರೌಂಡಿಗಿರೋದನ್ನು ಹಾಕ್ಸಿದ್ದೆ ಕೊಂಡ್ಲು ಕೆಳಗಡೆ. ಮಗನಿಗೆ ಸ್ವಲ್ಪ ಹೀರೆಕಾಯಿ ಡಿಸೈನ್ ಅಂತ ಏನು ಹೇಳ್ತೀವಿ ಆ ಡಿಸೈನ್ದೇ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ದೆ. ಒಂದೆರಡು ಮೂರು ಸೆಲೆಕ್ಟ್ ಮಾಡಿದೆ ಫಸ್ಟಿಗೆ. ಆಮೇಲೆ ನೋಡೋಣ ಇನ್ನೂ ಒಂದೆರಡು ಜಾಸ್ತಿ ಸೆಲೆಕ್ಟ್ ಮಾಡೋಣ, ಅದ್ರಲ್ಲಿ ಒಂದು ಫೈನಲ್ ಮಾಡಿದರೆ ಆಯಿತು ಅಂತ ಹೇಳಿಬಿಟ್ಟು ಆಂಟಿ ಕೊಡ್ತಾಯಿದ್ರು. ತೆಗೆದು ತೆಗೆದು ನಾನು ಅದರಲ್ಲಿ ಯಾವುದಾದ್ರೂ ಇಷ್ಟ ಆದರೆ ಅದನ್ನೆಲ್ಲ ಎತ್ತಿಟ್ಕೊತಾ ಇದ್ದೆ ಒಂದು ಕಡೆಗೆ. ನೋಡ್ತಿರ್ಬೋದು, ನಾನು ಫೈನಲಾಗಿ ಒಂದು 6 ಪೇರನ್ನು ಸೆಲೆಕ್ಟ್ ಮಾಡಿದ್ದೆ. ಅದರಲ್ಲಿ ಅಮ್ಮಂಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೋಡಿ ಚುಚ್ಸೋಣ ಅಂತ ಹೇಳಿಬಿಟ್ಟು ನೋಡ್ತಾ ಇರ್ಬೋದು. ಜಾಸ್ತಿ ಹೀರೆಕಾಯಿ ಡಿಸೈನ್ದೇ ಇತ್ತು, ಹಾಗಾಗಿ ಅದರಲ್ಲೇ ಸೆಲೆಕ್ಟ್ ಮಾಡಿದೆ. ಅದರಲ್ಲಿ ಯಾವ್ದು ಗಟ್ಟಿ ಇರುತ್ತೆ ನೋಡೋಣ, ಅದನ್ನು ಚುಚ್ಚೋಣ ಪಾಪುಗೆ ಅಂತ ಹೇಳಿಬಿಟ್ಟು. ಮಕ್ಕಳಿಗೆ ಇವಾಗ ಕಿವಿ ಚುಚ್ಚಿಸುವಾಗ ನೀವು ಕೆಲವೊಂದು ಜ್ಯುವೆಲರಿ ಅಂಗಡಿನಲ್ಲಿ ಇವಾಗ ನೋಸ್ ಪಿನ್ನೆಲ್ಲ ಹೇಗೆ ಪಂಚ್ ಮಾಡ್ತಾರೆ ಆ ರೀತಿ ಕೂಡ ಮಾಡ್ತಾರೆ. ನಾವು ಆ ರೀತಿ ಏನು ಚುಚ್ಚಿಸಿಲ್ಲ, ಆ ಕೊಂಡ್ಲಲ್ಲೇ ಚುಚ್ತಾರೆ, ಹಾಗಾಗಿ ಅದರಲ್ಲೇ ಚುಚ್ಸೋಣ ಅಂತ ಹೇಳಿ. ನೋವಾಗತ್ತೇನೋ ಒಂದೆರಡು ದಿನ ಪಾಪು ತುಂಬ ಮಂಕಾಗಿದ್ದ. ಚುಚ್ಚಿಸಿ ಆದಮೇಲೆ ಅವನೇನು ಜಾಸ್ತಿ ಅಳ್ಳಿಲ್ಲ ನನ್ನ ಮಗಳಿಗೆ ಹೋಲಿಸ್ಕೊಂಡ್ರೆ. ನನ್ನ ಮಗಳಂತೂ ತುಂಬ ಜಾಸ್ತಿ ಅತ್ಬಿಟ್ಟಿದ್ಲು. ನೋಡೋಣ ಹೇಗೆ ರಿಯಾಕ್ಟ್ ಮಾಡ್ತಾನೆ ಅಂತ ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಬಟ್ ಅಲ್ಲೆಲ್ಲ ತುಂಬಾ ಸೌಂಡು ಹಾಗೆ ಮ್ಯೂಸಿಕ್ ಇದ್ದಿದ್ದ ಕಾರಣ ಆ ಜಸ್ಟ್ ರಾ ವಿಡಿಯೋನ ನಾನು ಶೇರ್ ಮಾಡಿದರೆ ಕಾಪಿರೈಟ್ ಇಶ್ಯೂ ಬರ್ತಾಯಿದೆ, ಹಾಗಾಗಿ ವಾಯ್ಸ್ ಓವರನ್ನು ಕೊಡ್ತಾಯಿದ್ದೀನಿ. ಇವಾಗಂತೂ ಚಿನ್ನದ ರೇಟು ತುಂಬ ಜಾಸ್ತಿ ಆಗಿಬಿಟ್ಟಿದೆ. ನಾವು ಹೋಗಿದ್ದ ದಿನ 6700 ಚಿಲ್ಲರೆ, 710 20 ಏನೋ ಇತ್ತು. ನಾನು ಫೈನಲಾಗಿ ಯಾವುದನ್ನು ಸೆಲೆಕ್ಟ್ ಮಾಡಿದ್ವಿ, ಅದು ಎಷ್ಟು ಗ್ರಾಮ್ ಇತ್ತು, ಎಷ್ಟು ರೇಟ್ ಆಯಿತು ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು, ನಾನೊಂದು 6 ಪೇರನ್ನು ಫೈನಲಾಗಿ ಸೆಲೆಕ್ಟ್ ಮಾಡಿದ್ದೀನಿ. ಅದರಲ್ಲಿ ಒಂದು ರೌಂಡ್ ಬೀಡ್ಸ್ ಇರೋದಿತ್ತು, ಇನ್ನೆಲ್ಲ ಬಂದು ಹೀರೆಕಾಯಿ ಡಿಸೈನ್ ಅಂತ ಏನು ಹೇಳ್ತೀವಿ ಅದೇ ಡಿಸೈನ್ ಇತ್ತು. ಇವಾಗ ಅಮ್ಮ ಕೂಡ ಬಂದು ನೋಡ್ತಾ ಇದ್ದಾರೆ ಯಾವ್ದು ಗಟ್ಟಿಯಾಗಿದೆ ಅದನ್ನು ಚುಚ್ಸೋಣ ಅಂತ ಹೇಳಿಬಿಟ್ಟು ನೋಡ್ತಾ ಇರ್ಬೋದು. ಅದರಲ್ಲಿ ಫೈನಲಾಗಿ ಒಂದು 2 ಪೇರನ್ನು ಸೆಲೆಕ್ಟ್ ಮಾಡಿದ್ವಿ. ಸೆಲೆಕ್ಟ್ ಮಾಡಿಬಿಟ್ಟು ವೆಯ್ಟ್ ಯಾವ್ದು ಜಾಸ್ತಿ ಇರುತ್ತೆ ಅದನ್ನು ನೋಡಿ ಚುಚ್ಸೋಣ, ಪಾಪು ಕಿವಿ ಕೂಡ ಸ್ವಲ್ಪ ವರ್ಷ ಇರಬೇಕಲ್ವ, ತುಂಬ ಡೆಲಿಕೇಟ್ ಆಗಿರೋದು ಚುಚ್ಚಿದ್ರೆ ಮುದ್ರಕೊಂಬಿಡುತ್ತೆ ಅಂತ ಹೇಳಿ ಒಂದು ರೌಂಡ್ ಬೀಡ್ಸ್ದು ಹಾಗೆ ಒಂದು ಹೀರೆಕಾಯಿ ಬೀಡ್ಸ್ದನ್ನು ಸೆಲೆಕ್ಟ್ ಮಾಡಿದ್ವಿ. ಬಟ್ ರೌಂಡ್ ಬೀಡ್ಸ್ದು ಏನು ತಂತಿ ಇದೆ ಅದು ಸ್ವಲ್ಪ ವೆಯ್ಟ್ ಕಮ್ಮಿ ಅಂತ ಅಂದರೆ ತೆಳ್ಳಗಿತ್ತು, ಹಾಗಾಗಿ ಅದು ಬೇಡ ಅಂತ ಅಮ್ಮ ಆ ಕಡೆದನ್ನೇ ಸೆಲೆಕ್ಟ್ ಮಾಡಿದ್ದಾರೆ. ಅದು ತಂತಿ ಸ್ವಲ್ಪ ನೋಡ್ತಾ ಇರ್ಬೋದು ಗಟ್ಟಿ ಇದೆ, ಹಾಗಾಗಿ ಅದನ್ನೇ ಫೈನಲಾಗಿ ಸೆಲೆಕ್ಟ್ ಮಾಡೋಣ ಅಂತ ಹೇಳಿ ಎರಡನ್ನೂ ವೆಯ್ಟ್ ಚೆಕ್ ಮಾಡಿಸಿದ್ವಿ. ರೌಂಡ್ ಬೀಡ್ಸ್ ಇರೋದು ಬಂದು 1 ಗ್ರಾಮ್ 10 ಮಿಲಿ ಏನೋ ಇತ್ತು.
ಹೀರೆಕಾಯಿ ಡಿಸೈನ್ದೇನಿದೆ ಅದು 1 ಗ್ರಾಮ್ 600 ಮಿಲಿ ಏನೋ ಇತ್ತು. ಹಾಗಾಗಿ ಅಮ್ಮ ಅದನ್ನೇ ಚುಚ್ಚಿಸೋಣ, ಸ್ವಲ್ಪ ಗಟ್ಟಿ ಇದೆ ಅಂತ ಹೇಳಿ ಫೈನಲಾಗಿ ಸೆಲೆಕ್ಟ್ ಮಾಡಿದ್ವಿ. ನೋಡ್ತಾ ಇರ್ಬೋದು ನನ್ನ ಮಗಳೇನು ಹಿಡ್ಕೊಂಡು ತೋರಿಸ್ತಾ ಇದ್ದಾಳೆ, ಇದೇನೇ ಫೈನಲಾಗಿ ಸೆಲೆಕ್ಟ್ ಮಾಡಿದ್ದು. ಇಲ್ಲಿ ಅವರನ್ನೇ ಚುಚ್ಚು ಕೂಡ ಕೊಡ್ತಾರೆ ಮಾಮ, ಹಾಗಾಗಿ ಇವ್ರ ಹತ್ರನೇ ತೊಗೊಂಡು ಅಲ್ಲೇ ಚುಚ್ಚಿಸೋಣ ಅಂತ ಹೇಳಿ ಹೋಗಿದ್ವಿ. ಪಾಪು ಹೇಗೆ ರಿಯಾಕ್ಟ್ ಮಾಡ್ತಾನೆ ಅದನ್ನೆಲ್ಲ ನಾನು ಕ್ಯಾಪ್ಚರ್ ಮಾಡಿದ್ದೆ, ರಾ ವಿಡಿಯೋನ ಶೇರ್ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಮಾಮ. ನನಗಂತೂ ಸಖತ್ ಭಯ ಆಗ್ತಾಯಿತ್ತು, ಎಲ್ಲಿ ಹತ್ತು ಬಿಡ್ತಾನೇನೋ ಜಾಸ್ತಿ ಅಂತ ಹೇಳಿಬಿಟ್ಟು. ಅಪ್ಪ ಎತ್ಕೊಂಡು ಕೂತಿದ್ದಾರೆ, ಅಮ್ಮ ಅಲ್ಲೇ ಪಕ್ಕದಲ್ಲಿದ್ದರು ಅಳ್ತಾನೆ ಅಂತ ಹೇಳಿ ಎಲ್ಲರೂ ಕೂಡ ಸ್ವಲ್ಪ ಭಯದಲ್ಲೇ ಇದ್ವಿ ಅಂತಲೇ ಹೇಳ್ಬೋದು. ಪಾಪ ಮಕ್ಕಳಿಗೆ ಇಂಜೆಕ್ಷನ್ ಹಾಕಿಸ್ದಾಗಲೇ ನೋಡೋದಕ್ಕಾಗೋದಿಲ್ಲ, ಬಟ್ ಈ ರೀತಿ ಕಿವಿ ಚುಚ್ಚಿಸಿದಾಗ ಪಾಪ ಒಂದೆರಡು ದಿನ ಅಂತೂ ಫುಲ್ ಮಂಕಾಗಿದ್ದ ನನ್ನ ಮಗ. ನನ್ನ ಮಗಳಿಗೆ ಕಂಪೇರ್ ಮಾಡಿದ್ರೆ ಇವನೇನೋ ಅಳ್ಳೇ ಇಲ್ಲ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ಚುಚ್ಚಿದಾಗ ಒಂಚೂರು ಸೌಂಡ್ ಮಾಡ್ದ, ಒಂಚೂರು ಕಣ್ಣೀರು ಬಂತು, ಹಾಗೆ ಸುಮ್ಮನಾದ. ಮನೆಗೆ ಬಂದಮೇಲೆ ಅಮ್ಮ ಈ ಕಣ್ಣದು ಟ್ಯೂಬ್ ಏನು ಬರುತ್ತೆ ಔಷಧಿ, ಅದನ್ನು ಹಾಕಿದ್ರು ಒಂದು 2 ಡೇಸು. ಇವಾಗ ಫುಲ್ ಅವನಿಗೆ ಡ್ರೈ ಆಗಿದೆ, ಆಲ್ಮೋಸ್ಟ್ ಒಂದು ವೀಕ್ ಆಗಿದೆ. ಇವಾಗ ನಾನು ವೀಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಹಬ್ಬ ಹಾಗೆಯೇ ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ ನನಗೆ ವ್ಲಾಗ್ನ ಶೇರ್ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ. ಅದಾದಮೇಲೆ ಇವಾಗ ವಾಯ್ಸ್ ಓವರ್ ಕೊಟ್ಟು ಶೇರ್ ಮಾಡೋಣ ಅಂತ ಹೇಳಿ ಶೇರ್ ಮಾಡ್ತಾಯಿದ್ದೀನಿ. ಪಾಪು ಕಿವಿ ಆಲ್ಮೋಸ್ಟ್ ಫುಲ್ ಡ್ರೈ ಆಗಿದೆ, ಇವಾಗ ಆರಾಮಾಗಿದ್ದಾನೆ. ಒಂದೆರಡು ದಿನ ಸ್ವಲ್ಪ ಮಂಕಾಗಿದ್ದ, ಹಾಗಾಗಿ ಜ್ವರದ ಸಿರಪನ್ನು ಕೂಡ ಒಂದಿನ ಹಾಕಿದ್ವಿ, ಪೇಯ್ನ್ ಕಮ್ಮಿ ಆಗುತ್ತೆ ಅಂತ ಹೇಳಿಬಿಟ್ಟು. ನೋಡ್ತಾ ಇರ್ಬೋದು ಎಷ್ಟು ಆರಾಮಾಗಿದ್ದಾನೆ ಅಂತ ಅಂದ್ಬಿಟ್ಟು. ಒಂದೊಂದು ಮಕ್ಕಳಂತೂ ತುಂಬ ಅಳ್ತಾರೆ, ನನ್ನ ಮಗಳೇ ತುಂಬ ಅತ್ತಿದ್ಲು, ಒಂದೊಂದು ಮಕ್ಕಳು ಅಂತ ಏನು ಹೇಳೋದು. ನನ್ನಿಬ್ಬರು ಮಕ್ಕಳಲ್ಲೇ ತುಂಬ ಡಿಫ್ರೆನ್ಸಸ್ನ ನೋಡ್ತಾ ಇದ್ದೀನಿ ನಾನು ಅಂತಲೇ ಹೇಳ್ಬೋದು. ಇನ್ನು ಕೆಲವ್ರು ಕೇಳ್ತೀರಾ ಎಷ್ಟು ದುಡ್ಡಾಯಿತು ಅಂತ ಹೇಳ್ಬಿಟ್ಟು. 1 ಗ್ರಾಮ್ 600 ಮಿಲಿ ಇತ್ತು, ಅದಕ್ಕೆ ಅವರು 8,000 ಚಿಲ್ಲರೆ ಚಾರ್ಜ್ ಮಾಡಿದರು. ಫೈನಲಾಗಿ ಅಪ್ಪ 8,500 ಕೊಟ್ಟರು. ಕಿವಿ ಚುಚ್ಚೋದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ, ಬಟ್ ನಮ್ಮ ಹತ್ರ ಏನು ತಗೊಳ್ಳಿಲ್ಲ ಅವರು. ಬಟ್ ಜಸ್ಟ್ ನಾವು ರಿಂಗಿಗೆ ಏನು ಪೇ ಮಾಡಬೇಕು ಅದನ್ನು ಪೇ ಮಾಡಿದ್ವಿ. ಕಿವಿ ಚುಚ್ಚೋದಕ್ಕೆ ಏನೇನೆಲ್ಲ ತೊಗೊಂಡು ಹೋಗಬೇಕು ಅಂತ ಕೂಡ ಕೇಳ್ತಾರೆ. ನಾವು ಜಾಸ್ತಿ ಏನು ಐಟಮನ್ನು ತೊಗೊಂಡು ಹೋಗಿರಲಿಲ್ಲ. ಕೆಲವ್ರ ಕಡೆ ಕೆಲವೊಂದು ಪದ್ಧತಿಗಳಿರತ್ತೆ. ನಮ್ಮ ಮನೆಯಲ್ಲಿ ಅಮ್ಮ ಕೊಬ್ಬರಿ ಹಾಗೆ ಬೆಲ್ಲ ಸ್ವೀಟನ್ನು ತೊಗೊಂಡು ಹೋಗಿದ್ವಿ ಅಷ್ಟೇ. ಕೆಲವೊಬ್ಬರು ಬೇರೆ ಬೇರೆ ಏನೇನೋ ಥಿಂಗ್ಸ್ ತೊಗೊಂಡೋಗ್ತಾರೆ, ಅದು ನನಗೆ ಅಷ್ಟಾಗಿ ಗೊತ್ತಿಲ್ಲ. ನಾವು ನಮ್ಮ ಮನೆಯಲ್ಲಿ ಏನು ಮಾಡಿದ್ವಿ ಅದನ್ನಷ್ಟೇ ಶೇರ್ ಮಾಡ್ಕೊತಾ ಇದ್ದೀನಿ. ಕೊಬ್ಬರಿ ಅಂತಂದರೆ ಏನಕ್ಕೆ ಅಂತಂದರೆ ಕಿವಿ ಚುಚ್ಚಿ ಆದಮೇಲೆ ಎರಡೂ ಕಿವಿಗೆ ಅದೇನೋ ಪಟ್ ಪಟ್ ಅಂತ ಮುರಿಬೇಕು ಅಂತ ಹೇಳಿ ಶಾಸ್ತ್ರ ಅಂತ ಹೇಳಿ ಕೊಬ್ಬರಿನ ತೊಗೊಂಡು ಹೋಗಿದ್ವಿ ಅಷ್ಟೇ.
ನೋಡ್ತಾ ಇರ್ಬೋದು, ನನ್ನ ಮಗಳು ಕೂಡ ನನ್ನ ಮಗನ ಆಟ ಆಡಿಸ್ತಾ ಇದ್ಲು, ಅಳ್ತಿದ್ದಾನೆ ಅಂತ ಹೇಳಿ. ಅಪ್ಪಂಗೆ ತುಂಬ ಭಯ ಮಕ್ಕಳನ್ನ ಎತ್ಕೊಳ್ಳೋದಂತಂದರೆ, ಪುಟ್ಟ ಮಕ್ಕಳನ್ನ ಎತ್ಕೊಳ್ಳೋದೇ ಇಲ್ಲ. ಇವಾಗ ಒಂದು ಸ್ವಲ್ಪ ಎತ್ಕೊತಾರೆ, ಅವನು ಕುತ್ತಿಗೆ ಎಲ್ಲ ನಿಲ್ಲತ್ತಲ್ಲ, ಹಾಗಾಗಿ ಕಿವಿ ಚುಚ್ಚುವಾಗ ಅಳ್ತಾನೆ ಅಂತ ಹೇಳಿ ಪಾಪ ತುಂಬ ಭಯ ಪಡ್ತಾಯಿದ್ರು. ನನ್ನ ಮಗ ಏನು ಜಾಸ್ತಿ ಅಳಲಿಲ್ಲ. ನೋಡ್ತಾ ಇರ್ಬೋದು, ಅಮ್ಮ ತಕ್ಷಣ ಎತ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ನೋವಾಗಿರತ್ತಲ್ವ, ಅವನು ಅಳಲಿಲ್ಲ ಅಂತಂದರು. ಕೊಬ್ಬರಿ ನೋಡ್ತಾ ಇರ್ಬೋದು, ಆ ಕಡೆ ಕಿವಿಗೆ ಹಾಗೆ ಈ ಕಡೆ ಕಿವಿಗೆ, ಎರಡೂ ಸೈಡ್ ಕಿವಿಗೆ ಪಟ್ ಪಟ್ ಅಂತ ಮುರಿತಾ ಇದ್ದಾರೆ. ಕೊಂಡ್ಲು ಚುಚ್ಚೋದಕ್ಕೂ ಮುಂಚೆ ಕೊಬ್ಬರಿಗೆ ಚುಚ್ಬಿಟ್ಟು ಆಮೇಲೆ ಕಿವಿಗೆ ಚುಚ್ತಾರೆ. ಅದಾದಮೇಲೆ ಬೆಲ್ಲನ ಸ್ವಲ್ಪ ಬಾಯಿಗೆ ಈ ರೀತಿ ನೆಕ್ಕಿಸ್ತಿದ್ದಾರೆ. ಕಿವಿ ಚುಚ್ಚಿಸಿ ಆದಮೇಲೆ ಸ್ವೀಟ್ ತಿನ್ನಿಸ್ಬೇಕು ಅಂತ ಶಾಸ್ತ್ರ ಅಂತ ಹೇಳಿಬಿಟ್ಟು ಈ ರೀತಿಯಾಗಿ ಸಿಂಪಲ್ಲಾಗಿ ನಾವು ಕಿವಿ ಚುಚ್ಚಿಸೋ ಶಾಸ್ತ್ರನ ಮಾಡಿಸಿದ್ವಿ. ನಾನು ನಮ್ಮ ಮನೆಯಲ್ಲಿ ಪಾಪುಗೆ ಆವಾಗಲೇ ಹೇಳ್ದಾಗೆ 5 ತಿಂಗಳಿಗೆ ಕಿವಿ ಚುಚ್ಚಿಸಿದ್ದು, 6 ತಿಂಗಳು ತುಂಬೋದ್ರ ಒಳಗಡೆ. ಕೆಲವರು 9 ತಿಂಗಳು ಕೂಡ ಚುಚ್ಚಿಸ್ಕೊತಾರೆ, ಅದು ಅವ್ರವ್ರ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇರುತ್ತೆ. ಹಾಗೆ ಕೊಣನೂರಿಂದ ಬರ್ತಾ ನೋಡ್ತಾ ಇರ್ಬೋದು, ವರಮಹಾಲಕ್ಷ್ಮಿ ಹಬ್ಬ ಆಗಿದ್ದ ಪ್ರಯುಕ್ತ ಕೊಣನೂರು ಕೆರೆಯಲ್ಲಿ ಒಂದೂ ಕೂಡ ತಾವರೆ ಹೂವು ಇರಲಿಲ್ಲ, ಎಲ್ಲ ಕೂಡ ವರಮಹಾಲಕ್ಷ್ಮಿಗೆ ಸಮರ್ಪಿಸ್ಬಿಟ್ಟಿದ್ದಾರೆ ಅಂತ ಅಂದ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ ಮಳೆಗಾಲದಲ್ಲಿ ನೀರು ಈ ರೀತಿ ಹರಿಯೋದನ್ನು ನೋಡೋದಕ್ಕೆ. ಮನೆಗೆ ಒಂದು 10-15 ನಿಮಿಷಕ್ಕೆ ನಾವು ರೀಚ್ ಆಗಿಬಿಡ್ತೀವಿ. ಮನೆಗೆ ಬಂದಮೇಲೆ ಪಾಪುನ ನೋಡ್ತಾ ಇರ್ಬೋದು. ನಾನು ಸ್ವಲ್ಪ ಅವನನ್ನು ಯಾವ ರೀತಿಯಾಗಿ ಕಾಣಿಸ್ತಾ ಇದ್ದಾನೆ ಅಂತ ಹೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಕಿವಿ ಓಲೆ ಹಾಕಿದ ತಕ್ಷಣ ಮಕ್ಕಳು ನೋಡೋದಕ್ಕೆ ಎಷ್ಟು ಕ್ಯೂಟಾಗಿ ಕಾಣಿಸ್ತಾರೆ ಅಂತ ನನಗನ್ನಿಸ್ತಾ ಇದೆ. ನಿಮಗೆಲ್ರಿಗೂ ಏನು ಅನ್ನಿಸ್ತಿದೆ ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಮಗಳಿಗೆ ಆಲ್ಮೋಸ್ಟ್ ಒಂದು 4 ಇಯರ್ಸ್ ನಾವು ಈ ರೀತಿ ಕೊಂಡ್ಲನ್ನು ಹಾಕ್ಸಿದ್ದೆ, ಬಟ್ ಇವಾಗ ಅದನ್ನು ತೆಗೆದ್ಬಿಟ್ಟು ಅವಳಿಗೆ ಪುಟ್ ಪುಟಾಣಿದು ಒಂದು ಸ್ಟೋನ್ ಇರ್ತಕ್ಕಂಥ ಓಲೆನ ಹಾಕ್ಸಿದ್ದೀನಿ. ನನ್ನ ಮಗಂಗೆ ಹೇಗೆ ಕಾಣಿಸ್ತಾ ಇದೆ ಓಲೆ? ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಗಂಡು ಮಕ್ಕಳಿಗೆ ಒಂದಷ್ಟು ದಿನ ಓಲೆನ ಹಾಕಬಹುದು. ನನಗಂತೂ ನೋಡೋಣ, ಅವ್ನು ದೊಡ್ಡವನಾದಮೇಲೆ ಹಾಕಿಸ್ಕೊಂಡ್ರೆ ಪುಟ್ ಪುಟಾಣಿದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಪಾಪು ಅಳ್ತಾನೆ ಅಂತ ಹೇಳಿ ಅವನ ಕಾನ್ಸಂಟ್ರೇಷನ್ ಡೈವರ್ಟ್ ಮಾಡೋದಕ್ಕೆ ಪಾಪು ಕೂಡ ಆಟ ಆಡಿಸ್ತಾ ಇದ್ದಾಳೆ ಅವನ ಜೊತೆ. ಎಷ್ಟು ಚೆನ್ನಾಗಿ ನಗ್ತಾ ಇದ್ದಾನೆ ನೋಡ್ತಾ ಇರ್ಬೋದು. ಅವರಿಬ್ಬರು ಬಾಂಡಿಂಗ್ ನೋಡೋದಕ್ಕೆ ಖುಷಿ ಆಗುತ್ತೆ. ಒಬ್ರನ್ನ ಬಿಟ್ಟು ಒಬ್ಬರು ಒಂದು ನಿಮಿಷ ಕೂಡ ಇರೋದಿಲ್ಲ. ಅವಳು ಸ್ಕೂಲಿಗೆ ಹೋದಾಗ ಅವನು ಹೇಗಿರ್ತಾನೆ ಅನ್ನೋದನ್ನು ನೋಡಬೇಕು. ಇವಾಗ ಸದ್ಯಕ್ಕೆ ಅಮ್ಮನ ಮನೆಯಲ್ಲಿ ಇರೋದ್ರಿಂದ ಅದು ಎಕ್ಸ್ಪೀರಿಯೆನ್ಸ್ ಆಗಿಲ್ಲ. ಅಪ್ಪ ಕೂಡ ಎತ್ಕೊಂಡು ಆಡಿಸ್ತಾ ಇದ್ದಾರೆ. ಹೀಗೆ ಮಲಗಿಸ್ದೆ ಅವನನ್ನು, ಅವನು ಎಷ್ಟು ಆ್ಯಕ್ಟಿವ್ ಆಗಿದ್ದಾನೆ, ಅವನ ಜೊತೆ ಆಟ ಆಡಿಸ್ತಾ ಇದ್ದರೆ ಅವತ್ತಿನ ದಿನ ಸ್ವಲ್ಪ ಪೇಯ್ನನ್ನು ಮರೆತ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾಯಿದ್ದ. ಒಬ್ಬರಾದ್ಮೇಲೆ ಒಬ್ರು ಆಡಿಸ್ತಾನೆ ಇದ್ವಿ. ಆದರೂ ಕೂಡ ನಗೋದಕ್ಕೆ ಸ್ವಲ್ಪ ಹಿಂಸೆ ಪಟ್ಕೊಂಡೇ ನಗ್ತಾ ಇದ್ದಾನೆ. ಇಷ್ಟು ಬೇಗನೆ ಸ್ವಲ್ಪ ಜಾಸ್ತಿ ಆ್ಯಕ್ಟಿವ್ ಅಂತಲೇ ಹೇಳ್ಬೋದು.
ಕಿವಿಗೆ ಕೈಯೆಲ್ಲ ಹಾಕ್ಕೊಳ್ಳೋದು, ತಲೆ ಕೂದಲು ಸ್ವಲ್ಪ ಜಾಸ್ತಿ ಇದೆ ನನ್ನ ಮಗನಿಗೆ, ಅದು ಸ್ವಲ್ಪ ಕಿವಿಗೆ ಹೋಗ್ಬಿಟ್ಟು ಜಾಸ್ತಿ ಗುಳುಗುಳು ಅಂತ ಅನಿಸುತ್ತೇನೋ, ಯಾವಾಗಲೂ ಕಿವಿನ ಮುಟ್ಕೊತಾ ಇರ್ತಾನೆ. ಹಾಗಾಗಿ ಸ್ವಲ್ಪ ಟೆನ್ಷನ್ ಆಗಿತ್ತು. ಯಾಕಪ್ಪ ಅಂತಂದರೆ ಆ ಕೊಂಡ್ಲನ್ನ ಎಳ್ಕೊಂಡು ಗಾಯ ಎಲ್ಲ ಮಾಡ್ಕೊಂಬಿಟ್ರೆ ಹುಣ್ಣಾಗತ್ತೆ, ಸುಮ್ಮನೆ ಒಂಥರ ಒಂದು ಹೋಗಿ ಒಂದಾಗ್ಬಿಡುತ್ತೆ ಅಂತ ಭಯ. ಹಾಗಾಗಿ ಸ್ವಲ್ಪ ವಾಸಿ ಆಗೋವರೆಗೂ ಅವನ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅವ್ನ ಕಿವಿಗೆ ಕೈ ಹಾಕ್ಕೊಳ್ದೇ ಇರೋ ರೀತಿ ಅವನ್ನ ಆಟ ಆಡಿಸ್ಕೊಂಡು ಅವನ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಆಲ್ಮೋಸ್ಟ್ ಇವಾಗ ಡ್ರೈ ಆಗಿದೆ ಅಂತಲೇ ಹೇಳ್ಬೋದು. ಒಂದು 8-9 ಡೇಸ್ ಆಯಿತು. ಅದಾದಮೇಲೆ ನಾನು ನಿಮ್ಮ ಜೊತೆಗೆ ವ್ಲಾಗನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಅಮೃತಾಂಜನ, ಕೆಲವರು ಹಿಂದಿನ ಕಾಲದಲ್ಲೆಲ್ಲ ಸೀಮೆಎಣ್ಣೆ ಹಾಕ್ತಿದ್ವಿ ಅಂತ ಹೇಳ್ತಿದ್ರು ಅಮ್ಮ, ಸೀಮೆಎಣ್ಣೆ ಹಾಕೋದಕ್ಕೆ ಹೇಳೋರು ಅಂತ ಹೇಳಿ. ಇವಾಗ ಅದೆಲ್ಲ ಮಾಡೋದಕ್ಕಾಗೋದಿಲ್ಲ ಬಿಡಿ, ಅವಾಗಿಂದ ಅವಾಗ ಇವಾಗಿಂದ ಇವಾಗ ಅಂತಲೇ ಹೇಳ್ಬೋದು. ಸ್ವಲ್ಪ ಏನಾದರೂ ಔಷಧಿ ಹಾಕಿ ಏನು ಬೇಡ ಅಂತ ಹೇಳ್ತಾರೆ ಕಿವಿ ಚುಚ್ಚಿದವರು, ಅದು ಹಾಗೇ ಡ್ರೈ ಆಗತ್ತೆ ಅಂತ ಹೇಳಿ. ಆದರೂ ನಮ್ಮ ಸಮಾಧಾನಕ್ಕೆ ಒಂದು ಆಯಿಂಟ್ಮೆಂಟನ್ನು ಹಾಕಿದ್ವಿ ಪಾಪುಗೆ. ಏನಿಲ್ಲ, ಜಸ್ಟ್ ಕಣ್ಣಿನ ಟ್ಯೂಬ್ ಅಷ್ಟೇ, ಬೇರೆ ಏನು ಹಾಕಿಲ್ಲ. ಬಿಸಿ ನೀರು ಸ್ನಾನ ಮಾಡಿಸೋದ್ರಿಂದ ಆಲ್ಮೋಸ್ಟು ಒಣಗಿ ಡ್ರೈ ಆಗಿದೆ. ಆದಷ್ಟು ಮಕ್ಕಳು ಎಳ್ಕೊಳ್ದೇ ಇರೋ ರೀತಿಯಲ್ಲಿ ಕೇರ್ಫುಲ್ಲಾಗಿ ನೋಡಿಕೊಂಡ್ರೆ ವಾಸಿ ಆಗಿಬಿಡತ್ತೆ. ಈ ರೀತಿಯಾಗಿತ್ತು ನನ್ನ ಮಗನ ಕಿವಿ ಚುಚ್ಚೋ ಶಾಸ್ತ್ರ ಅಂತಲೇ ಹೇಳ್ಬೋದು. ನನಗೆ ಒಂದು ಮೆಮೊರಬಲ್ ಆಗಿರಲಿ ಅಂತ ಹೇಳಿ ವ್ಲಾಗನ್ನು ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಜೊತೆಗೆ. ಕಿವಿ ಚುಚ್ಚಿದ ದಿನ ಸಂಜೆಗೆ ಅವ್ರ ಪಪ್ಪ ಬಂದರು, ಅವ್ರ ಜೊತೆ ಹೇಗೆ ಅವ್ನ ಫೀಲಿಂಗ್ಸನ್ನು ಶೇರ್ ಮಾಡ್ಕೊತಾ ಇದ್ದಾನೆ ನೋಡ್ತಿರ್ಬೋದು. ಇವಾಗ ಹೀಗಿತ್ತು ನನ್ನ ಮಗನ ಕಿವಿ ಚುಚ್ಚೋ ದಿನದ ವ್ಲಾಗ್. ಬೆಳಗ್ಗೆಯಿಂದ ಸಂಜೆವರೆಗೂ ಅವನ್ನ ನೋಡೋದೇ ಅವನ್ನ ಆಟ ಆಡ್ಸೋದೇ ಆಗಿತ್ತು ಅಂತಲೇ ಹೇಳ್ಬೋದು. I hope ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ please like, share and comment ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಆದಷ್ಟು ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ take care, be happy and spread happiness ಅಂತ ಮತ್ತೊಮ್ಮೆ ಹೇಳ್ತಾ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಸಿಗೋಣ ಮತ್ತೊಂದು ವ್ಲಾಗ್ನ ಜೊತೆಗೆ. ಬಾಯ್.